ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು, ಎಲಿಯನ ದೇವರೇ ಸುರಿಸಿರಿ ಅಗ್ನಿಯನು, ಎಲಿಶನ ದೇವರೇ ತುಂಬಿರಿ ಶಕ್ತಿಯನು, ದಾನಿಯೇಲನ ದೇವರೇ ಎಬ್ಬಿಸು ನಮ್ಮನ್ನು, ಅಗ್ನಿಯಂತೆ ಶಕ್ತಿಯಂತೆ ತುಂಬಿರಿ ಕೃಪೆಯನ್ನು. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 12ನೇ ಅಧ್ಯಾಯ ವಚನ 8ರ ಮೇಲ್ಪಟ್ಟು. ಕಳೆದ ದಿನಗಳಿಂದ ಪವಿತ್ರಾತ್ಮರ ವರಗಳ ಕುರಿತು ನಾವು ಧ್ಯಾನಿಸುತ್ತಾ ಬಂದಿದ್ದೇವೆ. ಈ ದಿನ ನಾವು ತೆಗೆದುಕೊಂಡಿರುವ ವಿಶೇಷವಾದ ವರ ವಿದ್ಯೋಕ್ತಿ, the word of knowledge. ಅದರ ಕುರಿತು ನಾವು ಅರಿತುಕೊಂಡಾಗ ಅದನ್ನು ನಾವು ಕಾರ್ಯರೂಪದಲ್ಲಿ ಮಾಡಲು ಪವಿತ್ರಾತ್ಮರ ಅಭಿಷೇಕದ ಮೂಲಕ ನಮ್ಮಲ್ಲಿ ಪವಿತ್ರಾತ್ಮರು ಕಾರ್ಯ ಮಾಡುವವರಾಗಿದ್ದಾರೆ. ಬೇಡಿಕೊಳ್ಳುವ ಪ್ರತಿಯೊಬ್ಬರಿಗೂ ಯಾರನ್ನೂ ತಿರಸ್ಕರಿಸದೆ ಎಲ್ಲರಿಗೂ ಯಥೇಚ್ಛವಾಗಿ ತನ್ನ ವರಗಳನ್ನ ನೀಡಲು ದೇವರು ಸಿದ್ಧರಾಗಿದ್ದಾರೆ. ರಿಸೀವ್ ಮಾಡಿಕೊಳ್ಳಲು ನೀವು ರೆಡಿಯಾಗಿರ್ಬೇಕಷ್ಟೇ. Praise the Lord, hallelujah. ಈ ವಿದ್ಯೋಕ್ತಿ, ವಿದ್ಯಾವಾಕ್ಯ ಅಥವಾ the word of knowledge. Knowledge ಅಂದ್ರೇನು? ಅರಿವು. ಒಬ್ಬ ವ್ಯಕ್ತಿಯ ಕುರಿತು, ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತ ಅರಿವನ್ನ ಮಾನುಷಿಕ ಶಕ್ತಿಯಿಂದ ಅಲ್ಲ, ಪವಿತ್ರಾತ್ಮರ ಶಕ್ತಿಯಿಂದ ಅರಿತುಕೊಳ್ಳುವುದು. ಈ ವಿದ್ಯೋಕ್ತಿ ನಾನು 3 ವಿಧದ ವರಗಳು ಎಂದು ಹೇಳಿದೆ. ನಾಲಿಗೆಯ ವರ, ಬೆಳಕಿನ ವರ, ಶಕ್ತಿಯ ವರ. ಇದು ಬೆಳಕಿನ ವರಕ್ಕೆ ಸಂಬಂಧಪಟ್ಟದಾಗಿರುತ್ತೆ. ಇದು ಪ್ರಕಟಿಸಲ್ಪಡುತ್ತದೆ. ಇದು ಬೆಳಕಾಗಿ ನಮ್ಮ ಮನಸ್ಸಿನಲ್ಲಿ ಗೋಚರಿಸಲ್ಪಡುವಂಥದ್ದು. ಇದನ್ನ ಸೇವೆಗಳಲ್ಲಿ ನಾವು ಉಪಯೋಗಿಸುತ್ತೇವೆ. ಹೆಚ್ಚಾಗಿ ಕೌನ್ಸಿಲಿಂಗ್ ಅಲ್ಲಿ ಈ ವರ ಹೆಚ್ಚು ಕಾರ್ಯ ಮಾಡುವಂತದ್ದಾಗಿದೆ, ಎಫೆಕ್ಟಿವ್ ಆಗಿರುತ್ತದೆ. ಒಬ್ಬ ಮನುಷ್ಯನ ಪರಿವರ್ತನೆಗೆ ಅಥವಾ ದೇವರು ನಮ್ಮೊಂದಿಗೆ ಇದ್ದಾರೆ, ದೇವರು ಜೀವಂತವಾಗಿ ನಮ್ಮ ಮಧ್ಯದಲ್ಲಿ ಇದ್ದಾರೆ ಎಂದು ಆ ವ್ಯಕ್ತಿಯಲ್ಲಿ ಅರಿವನ್ನು ಮೂಡಿಸಲು ಈ ವರ ಬಹಳ ಅವಶ್ಯಕವಾದುದು. The word of knowledge, ಅರಿವು, ವಿದ್ಯಾವಾಕ್ಯ ಅಂತ ಹೇಳ್ತೇವೆ. ಇದರ ಕುರಿತು ನಾವು ಮಾತನಾಡುವುದಾದರೆ, ನಾನು ನಿಮಗೆ ಮೊದಲೇ ಹೇಳಿದಂತೆ ಈ 9 ವರಗಳು ಪರಿಪೂರ್ಣವಾಗಿ ಕಾರ್ಯ ಮಾಡುವುದು ಮೊಟ್ಟ ಮೊದಲನೇದಾಗಿ ಪ್ರಭು ಯೇಸುವಿನಲ್ಲಿ. ಪ್ರಭು ಯೇಸು ನುಡಿದರು, ನನ್ನಲ್ಲಿ ವಿಶ್ವಾಸವುಳ್ಳವನು ನಾನು ಮಾಡಿದ ಕಾರ್ಯಗಳಿಗಿಂತ ಹೆಚ್ಚಾಗಿ ಮಾಡುತ್ತಾನೆ, ಕಾರಣ ಅವರಲ್ಲಿ ಪರಿಶುದ್ಧಾತ್ಮರು ಬಂದು ನೆಲೆಸಿರುತ್ತಾರೆ ಎಂಬುದಾಗಿ.
ಪ್ರಭು ಯೇಸುವಿನಲ್ಲಿ ಈ ವರ ಹೇಗೆ ಕಾರ್ಯ ಮಾಡಿತು ಎಂಬುದನ್ನು ನೋಡುವುದಾದರೆ, ಮೊಟ್ಟ ಮೊದಲನೇದಾಗಿ ಯೋಹಾನನು ಬರೆದ ಶುಭ ಸಂದೇಶ 4ನೇ ಅಧ್ಯಾಯದಲ್ಲಿ ಯಾಕೋಬನ ಬಾವಿಯ ಬಳಿ ಪ್ರಭು ಯೇಸು ಕಾದು ಕುಳಿತಿದ್ದಾಗ ಸಮಾರತಿ ಹೆಂಗಸಿನ ಜೊತೆ ಸಂಭಾಷಣೆ ನಡೆಯುತ್ತದೆ. ನಿಮ್ಮೆಲ್ಲರಿಗೂ ಈ ಒಂದು ಘಟನೆ ಚಿರಪರಿಚಿತ. ಓಕೆ, ಯೇಸು ನೀರ್ ಕೇಳ್ತಾರೆ, ಆಕೆ ನೀರ್ ಕೊಡಲ್ಲ, ನೀನು ಯಹೂದ್ಯಳು, ನಾನು ಸಮಾರ್ಯದವರನ್ನು, ಸಂಭಾಷಣೆಗಳೆಲ್ಲ ನಡೀತಾ ಇರುತ್ತೆ. ಕೊನೆಗೆ ನನಗೂ ಅಂತ ಜೀವಜಲವನ್ನ ಕೊಡಿ ಅಂತ ಆಕೆ ಹೇಳುವಾಗ ಯೇಸು ಹೇಳ್ತಾರೆ, ನೀನು ಹೋಗಿ ನಿನ್ನ ಗಂಡನನ್ನು ಕರೆದುಕೊಂಡು ಬಾ. ಆಗ ಆಕೆ ಹೇಳ್ತಾಳೆ, ನನಗೆ ಗಂಡ ಇಲ್ಲ ಸ್ವಾಮಿ ಎಂಬುದಾಗಿ. ಆಗ ಯೇಸು ಹೇಳ್ತಾರೆ, ಹೌದು ನಿಜ, ನಿನಗೆ ಗಂಡನಿಲ್ಲ, ಆದರೆ ನಿನಗೆ 5 ಜನ ಗಂಡಂದಿರಿದ್ದರು, ಈಗ ಇರುವವನು ಸಹ ನಿನಗೆ ಗಂಡನಲ್ಲ ಅನ್ನುವ ರೀತಿಯಲ್ಲಿ. ಇದು ಆ ಮಹಿಳೆಯ ಕುರಿತಾದ ಒಂದು ವಿಷಯ. ಯಾರಿಗೂ ಅಂದರೆ ಯೇಸು ಅಪರಿಚಿತ, ಆಕೆಗೆ ಏಕ್ದಮ್ ಅಪರಿಚಿತನಾದ ವ್ಯಕ್ತಿ ಯೇಸು. ಅಂತ ವ್ಯಕ್ತಿ ತನ್ನ ಜೀವಿತದಲ್ಲಿ ನಡೆದ ಘಟನೆಗಳು, ತನ್ನ ರಹಸ್ಯವಾದ ಜೀವಿತದ ಅಂತರಂಗದ ವಿಷಯಗಳನ್ನು ಈತ ಇಷ್ಟು ಬಹಿರಂಗಪಡಿಸ್ತಾರೆ. ಹೇಗೆ ಗೊತ್ತು? ಯಾರು ಈತನಿಗೆ ತಿಳಿಸಿದ್ದು? ಇದು ಹೇಗೆ ಸಾಧ್ಯ? ಆಗ ಆಕೆಗೆ ತಿಳಿಯುತ್ತದೆ, ಈತ ಒಬ್ಬ ಪ್ರವಾದಿ ಇರಬಹುದೆಂದು. ದೇವರ ಕೃಪೆ ಇಲ್ಲದೆ ಒಬ್ಬ ಮನುಷ್ಯ, ತಿಳಿಯದೇ ಇರುವ, ಪರಿಚಯ ಇಲ್ಲದೇ ಇರುವ ಒಬ್ಬ ವ್ಯಕ್ತಿಯ ಕುರಿತಾದ ಅರಿವು, ಅವರ ವಿಷಯಗಳನ್ನು ಬಹಿರಂಗಪಡಿಸಲು ಹೇಗೆ ಸಾಧ್ಯ? ಆಕೆ ತಕ್ಷಣ ಪ್ರವಾದಿಯ ಒಂದು ವಿಷಯಕ್ಕೆ ಹೋಗ್ತಾಳೆ. ಕೊನೆಗೆ ಎಷ್ಟರ ಮಟ್ಟಿಗೆ ಆಕೆಯಲ್ಲಿ ಒಂದು ಪರಿವರ್ತನೆ ಉಂಟಾಯ್ತಂದ್ರೆ, ನಾನು ಮೆಸ್ಸಿಯನನ್ನು ಕಂಡುಕೊಂಡಿದ್ದೇನೆ, ಅಭಿಷಕ್ತನಾದ ಲೋಕೋದ್ಧಾರಕನನ್ನು ಕಂಡುಕೊಂಡಿದ್ದೇನೆ, ನನ್ನ ಜೀವಿತದಲ್ಲಿ ನಡೆದ ಎಲ್ಲಾ ಘಟನೆಗಳನ್ನು ಕಣ್ಣಾರೆ ಕಂಡಂತೆ ಅವರು ಹೇಳುತ್ತಿದ್ದಾರೆ, ನೀವು ಬಂದು ನೋಡಿ ಎಂದು ಇಡೀ ಊರಿಗೆ ಹೋಗಿ ಬಹಿರಂಗವಾಗಿ ಸಾಕ್ಷೀಕರಿಸಿದಳು. ಅವಳ ಮಾತನ್ನು ಕೇಳಿ ಊರಿಗೆ ಊರೇ ಯೇಸುವಿನ ಬಳಿ ಬಂದಿತು. ಅರ್ಥ ಆಗ್ತಿದೆ ಅಲ್ವಾ? ಇದು the word of knowledge. ಒಬ್ಬ ವ್ಯಕ್ತಿಯ ಕುರಿತು ಅಥವಾ ಒಂದು ಪ್ರಾರ್ಥನಾ ಕೂಟದಲ್ಲಿ ಆ ಸಭೆಯ ಕುರಿತು, ಅಲ್ಲಿರುವ ಮಕ್ಕಳ ಕುರಿತು ದೇವರಿಂದ ಪ್ರಕಟಿಸಲ್ಪಡುವಂತಹ ಒಂದು ವಿಷಯಗಳಾಗಿದೆ. ನಾಲೆಡ್ಜ್, ಅವರ ಅಂತರಂಗದ ವಿಷಯಗಳು. ನಮ್ಮ RRC ಧ್ಯಾನ ಕೇಂದ್ರದಲ್ಲಿ ರಾತ್ರಿ 3 ದಿನದ ಧ್ಯಾನಕೂಟದ ಸಮಯದಲ್ಲಿ, ಆರಾಧನೆಯ ಸಮಯದಲ್ಲಿ ದೇವರು ನನಗೆ ಈ ರೀತಿಯ ಸಂದೇಶಗಳನ್ನು ಕೊಡುವಾಗ ಸ್ಟೀಫನ್ ಅನ್ನೋ ಹೆಸರನ್ನ ದೇವರು ತೋರಿಸುತ್ತಿದ್ದಾರೆ. ಸ್ಟೀಫನ್ ಎಂಬ ಹೆಸರುಳ್ಳ ಗಂಡು ಹುಡುಗ, ಆತನಿಗೆ ಮೂತ್ರಜನಕಾಂಗದಲ್ಲಿ ಸಮಸ್ಯೆ ಇದೆ, ರೋಗ ಬಾಧೆಯಿಂದ ನರಳುತ್ತಿದ್ದಾನೆ. ದೇವರ ಶಕ್ತಿ ಅವನನ್ನು ಮುಟ್ಟಿ ಗುಣಪಡಿಸುತ್ತಿದೆ ಎಂಬುದಾಗಿ. ಸುಮಾರು 250-300 ಜನ ಇದ್ದಾರೆ ಆ ಸಮೂಹದಲ್ಲಿ. ಆ ಸಮೂಹಕ್ಕಾಗಿ ಪ್ರಾರ್ಥನೆ ಮಾಡುವಾಗ ದೇವರು ಕೊಟ್ಟಂತ ಸಂದೇಶ. ಧ್ಯಾನ ಎಲ್ಲ ಮುಗೀತು, ಎಲ್ಲರೂ ಹೋದರು. ಆದರೆ ಮೂರನೆಯ ದಿನ, ಬುಧವಾರದ ದಿನ, ಒಂದು ಸಹೋದರಿ ಸುಮಾರು ಕೆಂಗೇರಿ ದಾಟಿ ಒಂದು ಊರು ಹೇಳ್ತು, ಅಲ್ಲಿಂದ ಬಂದಿತ್ತು. ಅಕ್ಕ, ನಾನು ಧ್ಯಾನಕೂಟದಲ್ಲಿ ಭಾಗವಹಿಸಿದೆ, ನಾನು ಮತ್ತು ನನ್ನ ಮಗ, ನನ್ನ ಮಗನ ಹೆಸರು ಸ್ಟೀಫನ್. ನಾನು ಆಕೆಯನ್ನ ನೋಡ್ತಾ ಇರೋದು ಧ್ಯಾನಕೂಟದಲ್ಲಿಯೂ ಸಹ ನಾನು ಸರಿಯಾಗಿ ನೋಡಿಲ್ಲ.
ಮಧ್ಯಸ್ಥಿಕೆ ಪ್ರಾರ್ಥನೆಗೆ ಬಂದಾಗ ಆಕೆನ ಪರಿಚಯ ಮಾಡಿದ್ದು. ನೀವು ಧ್ಯಾನಕೂಟದಲ್ಲಿ ಸಂದೇಶ ಕೊಟ್ರಿ, ನನ್ನ ಮಗ ಸ್ಟೀಫನ್ ಅನ್ನೋ ಹೆಸರನ್ನ ಕರೆದ್ರಿ, ಅವನಿಗೆ ಮೂತ್ರಜನಕಾಂಗದ ಸಮಸ್ಯೆ ಇದೆ, ಅದು ತುಂಬಾ ಸ್ವೆಲ್ಲಿಂಗ್ ಆಗ್ಬಿಡುತ್ತೆ, ಪದೇ ಪದೇ ಸ್ವೆಲ್ಲಿಂಗು, ಡಾಕ್ಟರ್ ಹತ್ರ ಎಲ್ಲ ತೋರಿಸಿದ್ವಿ, ಅದು ಇದೇ ರೀತಿ ಸ್ವೆಲ್ಲಿಂಗ್ ಇದ್ರೆ ಆಪರೇಷನ್ ಮಾಡಿ ನಾವು ನೋಡ್ಬೇಕಾಗುತ್ತೆ ಅನ್ನುವ ರೀತಿಯಲ್ಲಿ ಬಹಳ ದುಃಖದಲ್ಲಿದ್ದಾನೆ, ಯೌವನ ಪ್ರಾಯದ ಹುಡುಗ ಅನ್ನುವ ರೀತಿಯಲ್ಲಿ. ನಾನು ಹೇಳ್ದೆ, ನೋಡಮ್ಮ, ನೀನ್ ಯಾರಂತ ನನಗೆ ಗೊತ್ತೇ ಇಲ್ಲ. ಆ ಸಮೂಹಕ್ಕಾಗಿ ಪ್ರಾರ್ಥನೆ ಮಾಡಿದಾಗ ದೇವರು ಪರಿಶುದ್ಧಾತ್ಮರು, the gift of the word of knowledge, ವಿದ್ಯಾ ವಾಕ್ಯ, ಅರಿವಿನ ವಾಕ್ಯ, ಒಬ್ಬ ವ್ಯಕ್ತಿಯ ಕುರಿತು ಅರಿವು, ಅವರ ಜೀವಿತದ ರಹಸ್ಯಗಳನ್ನು ಪ್ರಕಟಪಡಿಸುವುದು. ದೇವರು ಆತನನ್ನ ಹೆಸರಿಡಿದು ಕರೆದು ಆತನ ಸಮಸ್ಯೆಗಳನ್ನ ಪ್ರಕಟಪಡಿಸಿದ್ದಾರೆ ಅಂದ ಮೇಲೆ ದೇವರ ಶಕ್ತಿ ಅವನಲ್ಲಿ ಕಾರ್ಯ ಮಾಡುತ್ತದೆ, ಅವನು ಸಂಪೂರ್ಣವಾಗಿ ಗುಣ ಹೊಂದುತ್ತಾನೆ ಎಂಬುದಾಗಿ. ಆಕೆ ಮತ್ತೊಂದು ಸಲ ಹುಡುಗನನ್ನ ಕರೆದುಕೊಂಡು ಬಂದು ಪ್ರಾರ್ಥನೆ ಮಾಡಿ ಕರೆಸಿಕೊಂಡು ಹೋಯಿತು. ಈ ತಿಂಗಳು, ಯಾವ ತಿಂಗಳು, ನವೆಂಬರ್ ತಿಂಗಳ ರಾತ್ರಿ ಜಾಗರಣೆ ಪ್ರಾರ್ಥನೆಯಲ್ಲಿ ಬಂದು ಆ ಸಹೋದರಿ ಜನರೆಲ್ಲರ ಮುಂದೆ ಬಹಿರಂಗವಾಗಿ ಸಾಕ್ಷೀಕರಿಸಿತು. ಧ್ಯಾನಕೂಟದಲ್ಲಿ ಭಾಗವಹಿಸಿದಾಗ ಅಕ್ಕನ ಮೂಲಕ ಸಂದೇಶ ದೇವರು ಕೊಟ್ಟಿದ್ರು, ಸ್ಟೀಫನ್ ಎಂಬ ಹುಡುಗನಿಗೆ ಮೂತ್ರಜನಕಾಂಗದ ಸಮಸ್ಯೆಯಿಂದ ದೇವರು ಗುಣಪಡಿಸುತ್ತಿದ್ದಾರೆ ಎಂದು. ಈಗ ನನ್ನ ಮಗ ಸಂಪೂರ್ಣ ಗುಣ ಹೊಂದಿದ್ದಾನೆ, ಡಾಕ್ಟರ್ ಸಹ ಆಶ್ಚರ್ಯ ಪಡುವ ರೀತಿಯಲ್ಲಿ ಅವನ ಕಾಯಿಲೆ ಸೌಖ್ಯ ಹೊಂದಿದೆ ಎಂಬುದಾಗಿ. ಇದು ಹೇಗೆ? ಇದು ಪವಿತ್ರಾತ್ಮರ ಒಂದು ವರ. ನೀವು ಸೇವೆಗಾಗಿ, ಸೇವೆ ಮಾಡುವುದಕ್ಕಾಗಿ ನಿಮ್ಮನ್ನ ನೀವು ಮೀಸಲಿಟ್ಟರೆ ದೇವರು ಇವುಗಳನ್ನ ಪ್ರಕಟಪಡಿಸುತ್ತಾರೆ. ಈ ವರ ಸೇವಕರಿಗೆ ಮಾತ್ರವಲ್ಲ, ಕುಟುಂಬದಲ್ಲಿರುವವರಿಗೆ, ಎಲ್ಲರಿಗೂ, ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಗೆ ಬೇಕು. ಇತ್ತೀಚಿನ ದಿನಗಳಲ್ಲಿ ನಾವು ನೂರಾರು ಬೋಧನೆಗಳು ಮಾಡುವುದಕ್ಕಿಂತ ಅದ್ಭುತ ಕಾರ್ಯಗಳು, ಸೂಚನ ಕಾರ್ಯಗಳು, ರೋಗ ಸೌಖ್ಯಗಳು ಜರುಗುವಾಗ ಊರಿಗೆ ಊರೇ, ಕುಟುಂಬವಿಡೀ ದೇವರ ಸನ್ನಿಧಾನದಲ್ಲಿ ಬರಲು ದೇವರಾತ್ಮ ಕಾರ್ಯ ಮಾಡುತ್ತದೆ. ಮತ್ತೊಂದು ಕಡೆ ನಾವು ನೋಡ್ತೀವಿ ಪೇತ್ರ, ಮತ್ತಾಯನು ಬರೆದ ಶುಭ ಸಂದೇಶ 16ನೇ ಅಧ್ಯಾಯದಲ್ಲಿ, ಜನರೆಲ್ಲರೂ ನನ್ನ ಕುರಿತು ಏನೆಂದು ಹೇಳುತ್ತಾರೆ ಎಂದು ಹೇಳುವಾಗ ಒಬ್ಬೊಬ್ರು ಒಂದೊಂದು ಹೇಳಿದ್ರು. ಕೆಲವರು ನಿಮ್ಮನ್ನ ಯೆರೆಮೀಯ ಪ್ರವಾದಿ, ಎಲಿಯ ಪ್ರವಾದಿ, ನೀವೊಬ್ಬ ಪ್ರವಾದಿ ಯೋಹಾನ ಇರಬಹುದು ಅಂತಾನೂ ಹೇಳ್ತಾ ಇರ್ತಾರೆ. ನೀವು ನನ್ನ ಕುರಿತು ಏನನ್ನುತ್ತೀರಿ? ಈಗ ಯೇಸುವಿನ ಕುರಿತು ಒಂದು ಅರಿವು, okay, the word of knowledge, ಅವರ ಕುರಿತು ಏನನ್ನುತ್ತೀರಿ? ಅಲ್ಲಿರುವವರೆಲ್ಲ ಪೆಚ್ಚಗೆ ನೋಡ್ತಾ ಇದ್ದಾರೆ, ಯೇಸುವನ್ನ ಮಾನುಷಿಕವಾದ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ. ಆ 12 ಮಂದಿ ಶಿಷ್ಯರಲ್ಲಿ ಪೇತ್ರನು ಎದ್ದು ನಿಂತು ಹೇಳುತ್ತಾನೆ, ಯೇಸುವೇ, ನೀವು ಅಭಿಷಕ್ತನಾದ ಲೋಕೋದ್ಧಾರಕ, ದೇವರಿಂದ ಕಳುಹಿಸಲ್ಪಟ್ಟ ವ್ಯಕ್ತಿ ಎಂಬುದಾಗಿ. ಆಗ ಯೇಸು ಹೇಳುತ್ತಾರೆ, ಪೇತ್ರ, ರಕ್ತ ಮಾಂಸದಿಂದ, ಅಂದರೆ ಮನುಷ್ಯನ ಶಕ್ತಿಯಿಂದ, ಮನುಷ್ಯನ ಜ್ಞಾನದಿಂದ ನೀನು ಇದನ್ನ ಗ್ರಹಿಸಿಕೊಂಡಿಲ್ಲ, ಬದಲಿಗೆ ದೇವರ ಆತ್ಮ ನಿನಗೆ ಪ್ರಕಟಪಡಿಸಿದೆ, ಸ್ವರ್ಗದ ಶಕ್ತಿ ನಿನಗೆ ಪ್ರಕಟಪಡಿಸಿದೆ, ಇದು ಪ್ರಕಟಿಸಲ್ಪಟ್ಟಿದೆ, ಬೆಳಕಿಗೆ ತಂದಿದೆ ಎನ್ನುವ ರೀತಿಯಲ್ಲಿ. ಸೊ ಇದೇ ರೀತಿಯಲ್ಲಿ ನನ್ನ ಸ್ವಂತ ಜೀವಿತದಲ್ಲಿ ನಾನು ಕೌನ್ಸಿಲಿಂಗ್ ಮಾಡುವಾಗ ಆ ವ್ಯಕ್ತಿಯ ಜೀವಿತದ ಕೆಲವು ರಹಸ್ಯಗಳನ್ನ ದೇವರು ಪ್ರಕಟಪಡಿಸುವಾಗ ಆ ವ್ಯಕ್ತಿಗಳು ಆಶ್ಚರ್ಯಚಕಿತರಾಗುತ್ತಾರೆ. ಒಂದು ಸಹೋದರಿ ನಮಗೆ ಫ್ಯಾಮಿಲಿ ಫ್ರೆಂಡ್ ಅಂತ ಹೇಳ್ಬೋದು, ನಮ್ಮ ಚರ್ಚಲ್ಲಿದ್ದಾರೆ, ತುಂಬಾ ಕ್ಲೋಸು, ತುಂಬಾ ಫ್ಯಾಮಿಲಿ ಫ್ರೆಂಡು. ನಾನು ನೋಡಿದಾಗಿಂದ ಅವರು ಕ್ರೈಸ್ತರು. ಸೊ ನನಗೇನ್ ಗೊತ್ತಿದೆ, ಅದು ಕ್ರೈಸ್ತ ಕುಟುಂಬ ಹೊರನೋಟದಲ್ಲಿ. ಒಂದ್ಸಲ ಆ ಸಹೋದರಿ ಅವರ ತಾಯಿಯನ್ನ ಕರೆದುಕೊಂಡು ಬಂದರು, ನಮ್ಮ ಅಮ್ಮಗೋಸ್ಕರ ಸ್ವಲ್ಪ ಪ್ರೇಯರ್ ಮಾಡಿ ಸಿಸ್ಟರ್ ಅನ್ನುವ ರೀತಿಯಲ್ಲಿ. ಸೊ ವಯಸ್ಸಾದ ತಾಯಿಯ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡುವಾಗ ದೇವರು ತೋರಿಸ್ಕೊಡ್ತಾ ಇದ್ದಾರೆ, ಕಾಳಿ, ಕಾಳಿಯಮ್ಮ ಅಂತ. ಕಾಳಿ ಅಂದ್ರೆ ಹಿಂದೂ ಒಂದು ದೇವತೆಯ ಹೆಸರು. ನನಗೆ ಆಶ್ಚರ್ಯ, ಏನ್ ದೇವ್ರೆ ಇವರು ಕ್ರೈಸ್ತರು, ಯಾಕೆ ಕಾಳಿ ಅಂತ ಬರ್ತಾ ಇದೆ ಅಂತ. ನಾನು ಹೇಳ್ದೆ, ಅಕ್ಕ ಈ ತರ ಕಾಳಿ ಅಂತ ಬರ್ತಾ ಇದೆ, ಕಾಳಿ ಅಮ್ಮ ಅಂತ ತೋರಿಸ್ತಾ ಇದ್ದಾರೆ ಅಂದರೆ ಆ ಸಹೋದರಿ ಆಶ್ಚರ್ಯಚಕಿತರಾಗಿ ಹೇಳಿದರು, ನಮ್ಮಮ್ಮ ಮೂಲತಃ ಹಿಂದೂಗಳು, ಅವರ ಹೆಸರು ಕಾಳಿ, ಕಾಳಿಯಮ್ಮ, ಆದರೆ ಸ್ನಾನದೀಕ್ಷೆ ಸಂಸ್ಕಾರದ ಮೂಲಕ ಹೆಸರನ್ನ ಬದಲಾಯಿಸಿಕೊಂಡಿದ್ದೇವೆ ಅನ್ನುವ ರೀತಿಯಲ್ಲಿ. ಅವರಿಗೆ ಆಶ್ಚರ್ಯವಾಯಿತು, ಯಾರಿಗೂ ಗೊತ್ತಿಲ್ಲದೆ ಎಷ್ಟೋ ವರ್ಷಗಳಿಂದ ನಾವಿದನ್ನ ಕಾಪಾಡಿದ್ದೆವು, ಆದ್ರೆ ಇವರಿಗೆ ಹೇಗೆ ಗೊತ್ತಾಯಿತು? ಇದು the word of knowledge. So ಆ ಕುಟುಂಬ ಇನ್ನೂ ದೇವರಲ್ಲಿ ಪವಿತ್ರಾತ್ಮರು ಇದ್ದಾರೆ, ಪವಿತ್ರಾತ್ಮರು ಕಾರ್ಯ ಮಾಡ್ತಾ ಇದ್ದಾರೆ, ದೇವರು ಜೀವಿಸುವ ದೇವರು ಎಂದು ಗಾಢವಾದ ವಿಶ್ವಾಸದಲ್ಲಿ ಬೇರೂರಲು ಸಾಧ್ಯವಾಯಿತು. ಸೊ ಇದರಿಂದ ನಮಗೆ ಏನೆಂದರೆ, ಒಬ್ಬ ವ್ಯಕ್ತಿಯ ಜೀವಿತ ಒಂದು ಸಮೂಹಕ್ಕೆ ಸಂಬಂಧಪಟ್ಟ ಮಾತುಗಳು, ಅದು ಅವರ ಗತಕಾಲದ ಜೀವಿತದಲ್ಲಿ ಅವರ ಕುರಿತಾದ ಅರಿವು, ಯಾರಿಗೂ ಗೊತ್ತಿಲ್ಲದ ವಿಷಯಗಳನ್ನ ತಿಳಿಸುವಾಗ ಅದು ಅವರಿಗೆ ಮನದಟ್ಟಾಗುತ್ತದೆ. ದೇವರು ಇದ್ದಾರೆ ಎಂಬುದು ಇನ್ನು ಅವರ ಒಂದು ವಿಶ್ವಾಸದ ಜೀವನಕ್ಕೆ ಬಲವಾಗಿ ಕಾರ್ಯ ಮಾಡುತ್ತದೆ. ಇನ್ನೂ ಹೇಳ್ಬೇಕಾದ್ರೆ, ನನ್ನ ದೊಡ್ಡ ಮಗಳು, ಆಕೆಯ ಮದುವೆಯ ವಿಷಯದಲ್ಲಿ ನಾನು ಮತ್ತು ನಮ್ಮ ಟೀಮ್ನ ಒಂದು 4-5 ಜನ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ವಿ. ಅವಳ ಮದುವೆಗಾಗಿ ನಾವು ಪ್ರಾರ್ಥನೆ ಮಾಡೋಣ, ದೇವ್ರೇನಾದ್ರೂ ಸಂದೇಶ ಕೊಡ್ತಾರೆ ಅನ್ನುವ ರೀತಿಯಲ್ಲಿ. ಆ ಮಗುಗಾಗಿ ನಾವು ಪ್ರಾರ್ಥನೆ ಮಾಡುವಾಗ ದೇವರು ನೀಟಾಗಿ ಇಂಥ ಹೆಸರು ಮತ್ತು ಅಕ್ಟೋಬರ್ ತಿಂಗಳು ಅಂತ ಕೊಟ್ರು ನನಗೆ. ನಾನು ಹೇಳ್ದೆ, ಅಕ್ಟೋಬರ್ ಅಂತ ತೋರಿಸ್ತಾ ಇದ್ದಾರೆ, ಇಂಥ ಹೆಸರನ್ನ ಕೊಡ್ತಾ ಇದ್ದಾರೆ ಅಂತ. ಕರೆಕ್ಟಾಗಿ ಅಕ್ಟೋಬರ್ ತಿಂಗಳಲ್ಲಿ ಆ ವರ ನಮಗೆ ಬಂದ್ರು. ಅಕ್ಟೋಬರ್ ತಿಂಗಳಲ್ಲೇ ಎಂಗೇಜ್ಮೆಂಟ್ ಸಹ ಆಯಿತು. ಅಂದರೆ ಒಬ್ಬ ವ್ಯಕ್ತಿಯ ಕುರಿತಾದ ಅರಿವು, ಇದು ಇಂಡಿವಿಜುವಲ್ ಆಗಿ ದೇವರು ಮಾತಾಡ್ತಾರೆ, ಸಮೂಹಕ್ಕೆ ಮಾತಾಡ್ತಾರೆ, ಪ್ರಾರ್ಥನಾ ಕೂಟಗಳಲ್ಲಿ ಮಾತನಾಡ್ತಾರೆ. ನಾವು ಆರಾಧನೆ ನಡೆಸುವಾಗ, ಕೌನ್ಸಿಲಿಂಗ್ ಮಾಡುವಾಗ ಅನೇಕ ವಿಷಯಗಳನ್ನ ದೇವರು ಬಹಿರಂಗ ಪಡಿಸ್ತಾರೆ. ಅದರ ಮೂಲಕ ಆ ಮನುಷ್ಯ ದೇವರಲ್ಲಿ ಇನ್ನೂ ಹೆಚ್ಚು ವಿಶ್ವಾಸ ಮತ್ತು ತನ್ನ ಪಾಪದ ಜೀವನವನ್ನು ಬಿಟ್ಟು ಪರಿಶುದ್ಧವಾದ ಜೀವನವನ್ನು ನಡೆಸಿಕೊಳ್ಳಲು ಅವರಿಗೆ ಸಹಾಯವಾಗುತ್ತದೆ. So the word of knowledge, ಅರಿವಿನ ವರ ವಿದ್ಯೋಕ್ತಿ, ಅರಿವು, ಒಬ್ಬ ವ್ಯಕ್ತಿಯ ಕುರಿತಾದ ಅರಿವು, ಇದು ಅವರ ಒಳಿತಿಗಾಗಿ ಉಪಯೋಗ ಮಾಡಬೇಕು. ಅವರ ರಹಸ್ಯವನ್ನ ದೇವರು ಪ್ರಕಟಪಡಿಸುವಾಗ ಅದನ್ನ ಬಹಿರಂಗ ಮಾಡಿ ಆ ವ್ಯಕ್ತಿಗಳನ್ನ ನಾವು ಅವಮಾನಕ್ಕೆ, ನಾಚಿಕೆಗೆ ಗುರಿಪಡಿಸಬಾರದಾಗಿದೆ. ಇದೊಂದು ರೀತಿಯಲ್ಲಿ ಜ್ಞಾನ ದೃಷ್ಟಿಯಲ್ಲಿ ಸಿಗುವಂಥದ್ದು ಅಂತ ಹೇಳ್ಬೋದು. 2 ಅರಸು 5ನೇ ಅಧ್ಯಾಯದಲ್ಲಿ ನಾಮಾನನ ಕುಷ್ಠರೋಗ ಗುಣವಾದ ನಂತರ ಅವನು ಎಲಿಯ ಪ್ರವಾದಿ ಹತ್ರ ಬಂದು, ನಿನ್ನ ಮನೆ ತುಂಬುವಷ್ಟು ಚಿನ್ನ ಬೆಳ್ಳಿ ಬಂಗಾರ ಕೊಡ್ತೇನೆ ಅನ್ನುವಾಗ ಎಲಿಯ ಯಾವುದನ್ನು ಸ್ವೀಕರಿಸುವುದಿಲ್ಲ. ನಾಮಾನ ಹೋಗುವಾಗ ಎಲಿಯನ ಶಿಷ್ಯ ಗೇಹಜಿ ತನ್ನ ಗುರುವಿಗೆ ಗೊತ್ತಾಗದಂತೆ ಓಡಿ ಹೋಗಿ ನಾಮಾನನ ಬಳಿ ಹೇಳುತ್ತಾನೆ, ನನ್ನ ಗುರು ಹೇಳಿ ಕಳಿಸಿದ್ರು, ಸ್ವಲ್ಪ ಚಿನ್ನ ಕೊಡು, ಸ್ವಲ್ಪ ಬಟ್ಟೆ ಕೊಡು, ಸ್ವಲ್ಪ ವಸ್ತ್ರಗಳನ್ನ ಕೊಡು ಅಂತ ಎಲ್ಲವನ್ನ ತೆಗೆದುಕೊಂಡು ತನ್ನ ಕತ್ತೆ ಮೇಲೆ ಏರಿಸಿಕೊಂಡು ಮನೆಯಲ್ಲಿ ಬಂದು ಬಚ್ಚಿಟ್ಟು ಯಾರಿಗೂ ಗೊತ್ತಿಲ್ಲದೆ ಎಲಿಯ ಪ್ರವಾದಿ ಹತ್ರ ಬರ್ತಾನೆ. ಆಗ ಎಲಿಯ ಹೇಳ್ತಾನೆ, ಗೇಹಜಿ ನೀನು ಎಲ್ಲಿ ಹೋಗಿದ್ದೆ ಅಂತ. ನಾನು ಎಲ್ಲೂ ಹೋಗಿಲ್ಲ, ನಾನು ಇಲ್ಲೇ ಇದ್ದೆ. ನನ್ನ ಜ್ಞಾನ ದೃಷ್ಟಿಯಲ್ಲಿ ನಾನು ನೋಡಿದೆ, ನೀನು ಕತ್ತೆಯ ಮೇಲೆ ಚಿನ್ನ ವಸ್ತುಗಳನ್ನ ಏರಿಸಿಕೊಂಡು ಬರುವುದು ಹಣ ಸಂಪಾದನೆ ಮಾಡಲು ಇದು ಸರಿಯಾದ ಸಮಯವಲ್ಲ ಅನ್ನುವ ರೀತಿಯಲ್ಲಿ. ಅಂದರೆ ಗೇಹಜಿಗೆ ಆಶ್ಚರ್ಯವಾಗುತ್ತದೆ, ನಾನು ನನ್ನ ಯಜಮಾನನಿಗೆ ಗೊತ್ತಿಲ್ಲದೆ ತಾನೇ ಹೋದೆ, ರಹಸ್ಯವಾಗಿ ಹೋದೆ, ಆದರೆ ಇದನ್ನು ಹೇಗೆ ಯಜಮಾನ ಕಂಡಿಡಿದ? ಇದು ಜ್ಞಾನ ದೃಷ್ಟಿ. ಒಬ್ಬ ಮನುಷ್ಯನ ಕುರಿತು, ಒಂದು ಊರಿನ ಕುರಿತು, ಒಂದು ವ್ಯಕ್ತಿಯ ಕುರಿತು ಆ ದೇವರು ನಮಗೆ ಪ್ರಕಟಿಸಲ್ಪಡುವಂಥದ್ದು. ಕೌನ್ಸಿಲಿಂಗ್ ಅಲ್ಲಿ ಕೂತ್ಕೊಂಡಾಗ ಈ ಬಿಸ್ನೆಸ್ ಮಾಡ್ಬೋದಾ ಮಾಡಬಾರ್ದಾ, ಇದು ಮಾಡಿದ್ರೆ ಒಳ್ಳೇದಾ, ಇದು ಮಾಡದೇ ಇದ್ರೆ ಸರಿನಾ, ಅಥವಾ ಈ ಮದುವೆ ಸಂಬಂಧ ಬಂದಿದೆ ಇದನ್ನ ನಾವು ಮಾಡ್ಕೋಬೋದಾ ಮಾಡ್ಕೋಬಾರ್ದಾ, ಹೀಗೆ ಕೆಲವು ಹೆಸರುಗಳನ್ನ ತೋರಿಸ್ಬೋದು. ಅವರ ಶರೀರದಲ್ಲಿರುವ ರೋಗ ಬಾಧೆಗಳನ್ನ ದೇವರು ನಮಗೆ ಪ್ರಕಟಪಡಿಸಿ ನಾವು ಅದನ್ನ ಅವರು ಹೇಳುವಾಗ ಅವರಿಗೆ ಆಶ್ಚರ್ಯ ಆಗುತ್ತದೆ, ನನ್ನ ರೋಗ ಇವರಿಗೆ ಹೇಗೆ ಗೊತ್ತಾಯಿತು ಅನ್ನುವ ರೀತಿಯಲ್ಲಿ. ಇದು ಅರಿವಿನ ವಾಕ್ಯದ ವರವಾಗಿದೆ. ಇದು ಅದ್ಭುತಕರವಾದ ವರ, ಸೇವೆಗೆ ಬಹಳ ಉಪಯುಕ್ತವಾದ ವರ. ದೇವರು ನಂಬಿಗಸ್ತರು, ನೀವು ಬೇಡಿಕೊಂಡದೆ ಆದರೆ ನಿಮ್ಮೆಲ್ಲರಿಗೂ ಈ ವರದಿಂದ ಅಭಿಷೇಕಿಸಲ್ಪಟ್ಟಿದ್ದಾರೆ. ನನ್ನ ಆಸೆ ಏನೆಂದರೆ, ಮೋಶೆ ಹೇಳ್ತಾನೆ, ಯೆಹೋಶುವ ಬಂದ್ಬಿಟ್ಟು ಹೇಳ್ತಾನೆ, 70 ಮಂದಿ ನೀನು ಲಿಸ್ಟಲ್ಲಿ ಹಾಕಿದ್ದೆ, 70 ಮಂದಿ ಬೆಟ್ಟದ ಮೇಲೆ ಬಂದು ಪವಿತ್ರಾತ್ಮರ ವರದಿಂದ ಪ್ರವಾದನೆ ಮಾಡತೊಡಗಿದ್ದರು. ಇಬ್ಬರು ಕೆಳಗಡೆನೆ ಇದ್ದಾರೆ, ಎಲ್ದಾದ್ ಮತ್ತು ಮೇದಾದ್, ಅವರು ಬಂದಿಲ್ಲ, ಅವರೂ ಪ್ರವಾದಿಸುತ್ತಿದ್ದಾರೆ, ಅವರಿಗೆ ಬೇಡ ಅಂತ ಹೇಳಬೇಕು. ಮೋಶೆ ಹೇಳ್ತಾನೆ, ನಿನಗ್ಯಾಕೆ ಅಸೂಯೆ? ದೇವರ ಕರುಣೆಯಿಂದ ದೇವರು ಯಥೇಚ್ಛವಾಗಿ ಕೊಟ್ಟು ದೇವಜನರೆಲ್ಲರೂ ದೇವರ ಪವಿತ್ರಾತ್ಮರ ವರಗಳಿಂದ ತುಂಬಿರುವುದಾದರೆ ನಿನಗೆ ಯಾಕೆ ಅಸೂಯೆ ಎಂದು ಹೇಳಿದ ರೀತಿಯಲ್ಲಿ ಈ ಜೀವಸ್ವರದ ವಾಕ್ಯವನ್ನು ಆಲಿಸುತ್ತಿರುವ ನನ್ನ ಆತ್ಮೀಯರು ನೀವು, ಜೀವಸ್ವರದ ಪ್ರತಿಯೊಂದು ಕುಟುಂಬಗಳು, ಜೀವಸ್ವರದ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, the gift of knowledge, ಈ ವಿದ್ಯಾ ವಾಕ್ಯ ವಿದ್ಯೋಕ್ತಿ, ಈ ಅರಿವಿನ ವರದಿಂದ ನೀವು ಅಭಿಷೇಕಿಸಲ್ಪಟ್ಟು ದೇವರ ರಾಜ್ಯದಲ್ಲಿ ನಿಮ್ಮ ಕುಟುಂಬದಲ್ಲಿ ಉತ್ತಮ ಸೇವೆಗಾಗಿ ಉಪಯೋಗಿಸಲ್ಪಡುವಂತೆ ಪ್ರಾರ್ಥಿಸೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಲೂಕನು ಬರೆದ ಶುಭ ಸಂದೇಶ 11ನೇ ಅಧ್ಯಾಯ ವಚನ 9ರ ಮೇಲ್ಪಟ್ಟು, ನಿಮ್ಮ ಮಕ್ಕಳು ಯಾರಾದರೂ ರೊಟ್ಟಿಯನ್ನು ಕೇಳಿದರೆ ತಿನ್ನಲು ನೀವು ಕಲ್ಲನ್ನು ಕೊಡುವಿರೇ? ಮೀನನ್ನು ಕೇಳಿದರೆ ಚೇಳನ್ನು ಕೊಡುವಿರೇ? ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ, ನೀವು ಕೇಳಿಕೊಂಡದ್ದೇ ಆದರೆ ಸ್ವರ್ಗದಲ್ಲಿರುವ ತಂದೆ ತಮ್ಮ ಪವಿತ್ರಾತ್ಮರನ್ನೇ ಅವರಿಗೆ ನೀಡಬಲ್ಲರು ಎಂದು ವಾಗ್ದಾನ ಮಾಡಿದಿರಿ. ಓ ಸ್ವರ್ಗದ ಶಕ್ತಿಯೇ, ಪವಿತ್ರಾತ್ಮರೇ, ನಮ್ಮಲ್ಲಿ ಅಭಿಷೇಕವಾಗಿ ತುಂಬಿರಿ. ಈ 9 ವರಗಳಿಗಾಗಿ ನಾವು ಪ್ರಾರ್ಥನೆ ಮಾಡುತ್ತಿದ್ದೇವೆ. ವಿಶೇಷವಾಗಿ ಈ ದಿನ ನಾವು ಕೇಳಿದಂತ the gift of the word of knowledge, ವಿದ್ಯೋಕ್ತಿ, ಅರಿವಿನ ವರ, ಆ ವರದಿಂದ ನಮ್ಮನ್ನು ಅಭಿಷೇಕ ಮಾಡಿ ದೇವರ ರಾಜ್ಯದಲ್ಲಿ ಶಕ್ತಿಯುತ ಸಾಧನಗಳಾಗಿ ನಾವಿರುವ ಸ್ಥಳಗಳಲ್ಲಿ ದೇವರಿಗೆ ಮಹಿಮೆ ತರುವ ಮಕ್ಕಳಾಗಿ ಮಾರ್ಪಡಿಸಿರಿ. ಈ ವರವನ್ನ ಪಡೆದುಕೊಳ್ಳಲು ಯಾರೆಲ್ಲ ದಾಹದಿಂದ ಬೇಡಿಕೊಳ್ಳುತ್ತಿದ್ದಾರೋ ಅವರೆಲ್ಲರ ಮೇಲೆ ಪವಿತ್ರಾತ್ಮರು ಇಳಿದು ಬರಲಿ. ಹೇಗೆ ಮೋಶೆ 70 ಮಂದಿಯ ಲಿಸ್ಟನ್ನು ಮಾಡಿ ದೇವರ ಸನ್ನಿಧಾನದಲ್ಲಿ ಇಟ್ಟನೋ, ಅದೇ ರೀತಿಯಲ್ಲಿ ನಾನು ಈ ಸಮಯದಲ್ಲಿ ದೇವರ ಸೇವಕಿಯಾಗಿ, ಒಬ್ಬ ಪ್ರವಾದಿಯಾಗಿ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ನಿಮ್ಮ ಸನ್ನಿಧಾನಕ್ಕೆ ತರುತ್ತಿದ್ದೇನೆ. ನೀವು ನನಗೆ ಕೊಟ್ಟಂತ ಈ ವರ್ಡ್ ಆಫ್ ನಾಲೆಡ್ಜ್ ಎಂಬ ವರ ನನ್ನ ಎಲ್ಲಾ ಮಕ್ಕಳಲ್ಲಿ ಅಭಿಷೇಕವಾಗಿ ಕಾರ್ಯಗತ ಮಾಡಿ ನಿಮ್ಮ ನಾಮಕ್ಕೆ ಮಹಿಮೆ ಸಲ್ಲಿಸಿ ದೇವರ ರಾಜ್ಯಕ್ಕೆ ಉಪಯುಕ್ತ ಸಾಧನಗಳಾಗಿ ಮಾರ್ಪಾಡಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. ವಿಶೇಷವಾಗಿ ಈ ಪವಿತ್ರಾತ್ಮರ ವರದಾನಗಳನ್ನ ಪ್ರಾಕ್ಟಿಕಲ್ ಆಗಿ ನಾವು ಹೇಗೆ ಉಪಯೋಗ ಮಾಡೋದು ಎಂದು ಮೇ ತಿಂಗಳು ಅಥವಾ ಜೂನ್ ತಿಂಗಳಲ್ಲಿ ನಾವು ಪವಿತ್ರಾತ್ಮರ ವರಗಳು ಎಂಬ ಧ್ಯಾನಕೂಟವನ್ನ ಇಡ್ತೇವೆ. ಅಂತ ಸಮಯದಲ್ಲಿ ಸಾಧ್ಯವಾದಷ್ಟು ಮಂದಿ ಬಂದು ಭಾಗವಹಿಸಿ ಆ ವರಗಳಲ್ಲಿ ಕಾರ್ಯರೂಪದಲ್ಲಿ ನಾವು ಮಾಡಿ, ಹೇಗೆಂದ್ರೆ ಥಿಯರಿ ಕ್ಲಾಸ್ ಇರುತ್ತೆ, ಪ್ರಾಕ್ಟಿಕಲ್ ಕ್ಲಾಸ್ ಇರುತ್ತೆ. ಥಿಯರಿ ಅಂದ್ರೆ ಏನು? ಎಲ್ಲ ಪಾಠಗಳನ್ನು ಕೇಳಿಕೊಳ್ಳುವುದು. ಪ್ರಾಕ್ಟಿಕಲ್ ಕ್ಲಾಸ್ ಅಂದ್ರೆ ಲ್ಯಾಬ್ಗೆ ಹೋಗ್ಬಿಟ್ಟು ಅದನ್ನ ಕಾರ್ಯರೂಪದಲ್ಲಿ ಮಾಡುವುದು ಅಲ್ವಾ? ಆ ರೀತಿ ಈ ವರದಾನಗಳನ್ನ ನಾವು ಕಾರ್ಯರೂಪದಲ್ಲಿ ಮಾಡಿ ದೇವರ ರಾಜ್ಯಕ್ಕಾಗಿ ಉಪಯೋಗಿಸಲ್ಪಡೋಣ. Okay, God bless you.